ವಿದ್ಯುತ್ ಪೂರೈಕೆ ಕಡಿತ ವಿರೋಧಿಸಿ ಬೆಣ್ಣೆಹಳ್ಳಿ ಮತ್ತು ಕಮತ್ಯಾನಟ್ಟಿ ಗ್ರಾಮದ ರೈತರು ಹೆಸ್ಕಾಂ ವಿದ್ಯುತ್ ಸ್ಟೇಷನ್ಗೆ ಬೀಗ ಹಾಕಿ ಚಿಕ್ಕೋಡಿ ಹುಕ್ಕೇರಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿದ ಘಟನೆ ನಡೆದಿದೆ. ಹೌದು, ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ಹೊರವಲಯದಲ್ಲಿರುವ ಹೆಸ್ಕಾಮದ 33 ಕೆವಿ ವಿದ್ಯುತ್ ಸ್ಟೇಷನ್ಗೆ ಬೆಣ್ಣೆಹಳ್ಳಿ, ಕಮತ್ಯಾನಟ್ಟಿ ಗ್ರಾಮಗಳ ನೂರಾರು ರೈತರು ಬೀಗ ಹಾಕಿದರು. ಅದಲ್ಲದೆ ಚಿಕ್ಕೋಡಿ ಹುಕ್ಕೇರಿ ಮುಖ್ಯ ರಸ್ತೆಯನ್ನು ತಡೆದು ಹೆಸ್ಕಾಮಿನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ದಿನಾಲು 10 ನಿಮಿಷಕ್ಕೊಮ್ಮೆ ವಿದ್ಯುತ್ ಕಡಿತ ಮಾಡಲಾಗುತ್ತಿದೆ. ಹೀಗಾಗಿ ಮೋಟಾರ್ ಪಂಪ್ಸೆಟ್ಗಳು ಹಾಳಾಗುತ್ತಿವೆ. ಜನರಿಗೆ ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಬಂದಿದೆ. ಬೆಳೆಗಳಿಗೆ ನೀರು ಉಣಿಸಲು ರೈತರಿಗೆ ತೊಂದರೆಯಾಗುತ್ತಿದೆ. ಹೀಗಾಗಿ ತಕ್ಷಣ 7 ಗಂಟೆಗಳ ಕಾಲ 3 ಪೇಜ್ ಹಾಗೂ ಸಂಪೂರ್ಣ ರಾತ್ರಿ ಸಿಂಗಲ್ ಪೇಜ್ ವಿದ್ಯುತ್ ಪೂರೈಸಬೇಕೆಂದು ಒತ್ತಾಯಿಸಲಾಯಿತು. ಹೆಸ್ಕಾಮಿನ ಅಭಿಯಂತ ಎಲ್ಕಾರ್ ಅವರು ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಿ ಸಮಸ್ಯೆ ಬಗೆಹರಿಸುವ ಆಶ್ವಾಸನೆ ನೀಡಿ ರೈತರ ಮನವೊಲಿಸುವ ಪ್ರಯತ್ನ ಮಾಡಿದರು. ಈ ಸಂದರ್ಭದಲ್ಲಿ Ramagouda Patil, Nagarmunnoli Congress block president Arun Nargunde, BJP ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ದುಂಡಪ್ಪ ಬೆಂಡವಾಡೆ, ಇರಗೌಡ ಪಾಟೀಲ್, ರಾವ್ಸಾಹೇಬ್ ಪಾಟೀಲ್, ನಾಗೇಶ್ ಕುಂಬಾರ್, ದಯಾನಂದ ಪಾಟೀಲ್, ಅಕ್ಷಯ್ ಗುಡಣ್ಣವರ್, ಸಂಜಯ್ ನೇಜ್, ಮಲ್ಲಿಕಾರ್ಜುನ್ ಮಠಪತಿ, ಅಣ್ಣಪ್ಪ ಹಿರೇಕುಡಿ, ಗಜಾನನ್ ಕುಂಬಾರ್ ಸೇರಿದಂತೆ ಬೆಣ್ಣಿಹಳ್ಳಿ, ಕಮತ್ಯಾನಟ್ಟಿ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಮತ್ತು ಈ ಕರೋಶಿ ಸ್ಟೇಷನ್ನಲ್ಲಿ 25 33 KV line Bennalli, Kuntoli, Kamtanatti ನಮ್ಮ ಭಾಗದ ರೈತರಿಗೆ ಲಯನ ಸರಿಯಾಗಿ ಕೊಟ್ಟಿಲ್ಲ. ಈಗ 110 TC ಆಗ್ತೈತಿ ಮತ್ತು ನಿಮ್ಗೆ ಲಯನ್ ಕೊಡ್ತೇವೆ ಅಂದರು. 110 TC ಚಾಲೂ ಆಗೈತಿ. ಏನಾರೇ ಕಳ್ಳ ಸಬೂಬು ಹೇಳಿ ಅಧಿಕಾರಿಗಳು ರೈತರಿಗೆ ಮೋಸ ಮಾಡಿ ರಾತ್ರಿ ಸಿಂಗಲ್ ಪೇಸ್ ಲೈನ್ ಒಂದು ತಾಸು ಭೀ ಕೊಡ್ತಾ ಇಲ್ಲ. ಆಮೇಲೆ ಕರೆಂಟ್ ಕಣ್ಣು ಮುಚ್ಚಾಲೆ 1-2 ತಾಸು ಲೈನ್ ಕೊಡೋದಾರು 2 ತಾಸ್ನಾಗ 10ರಿಂದ 20 ಸಲ ತೆಗಿಯತ್ತಾರ. ಅದಕ್ಕೆ ರೈತರ ಎಲ್ಲರೂ ನೀರು ಹಾಸೋದು ಬಿಟ್ಟು ಇಲ್ಲಿ ಬಂದು ಕೈ ಬಿ ಕೀಲಿ ಹಾಕೊಂಡು ಕೂತೇವೆ ನಾವು ರೈತರ ಜೊತೆ. ರೈತರಿಗೆ ಬೇರೆ ಬಾಜು ಊರುಗಳಿಗೆ 5 ತಾಸ, 6 ತಾಸ, 7 ತಾಸ ಕೊಡಲ್ಲ, ಏನ ನಮಗೆ ಯಾಕೆ ಕೊಡಂಗಿಲ್ಲ? ಲಯನ್ ಒಂದ್ ಕಡೆ ತಾರತಮ್ಯ ಯಾಕ, ನಮಗೆ ಯಾಕೆ ಸಿಂಗಲ್? ರೈತರು ನೋಡ್ರಿ, 24 ತಾಸ ಸಿಟಿ ಒಳದಾಗ ಲೈನ್ ಕಂಟಿನ್ಯೂ ಇರಬೇಕು. ನಮ್ಮ ರೈತರ ಮಕ್ಕಳು ಏನು ವಿದ್ಯಾಭ್ಯಾಸ ಮಾಡಬಾರ್ದನ?
ಯಾವ ಆಗೈತೆ ಪ್ರಾಬ್ಲಮ್ ರೀ?
ರೈತರ ಮಕ್ಕಳು ನಮ್ಮಲ್ಲಿ ಎಲ್ಲಾ ಕಡೆ ಹಳ್ಳಿಗಳದಾಗ ರೈತರಿಗೆ ಈ ಏರಿಯಾದಾಗ, ಈ ಮಡ್ಡಿ ಭಾಗದಾಗ ಬರೋ ಎಲ್ಲಾ ಹಳ್ಳಿಗಳದಾಗ ಸಿಂಗಲ್ ಪೇಸ್ ಲೈಟ್ ಕೊಟ್ಟಿಲ್ಲ.
ಹ್ಞೂ.
ಇದು ಹಲವಾರು ದಿನಗಳಿಂದ ಆಗೈತಿ.
ಎಷ್ಟು?
10 TC ಆಗ್ಲಿ, ಆದ ಕೂಡಲೇ ಕೊಡ್ತೇವೆ ಅಂದ್ರೆ ಇದು ಆಗೈತಿ.
ಎಷ್ಟು?
ಅದು ಲೈನ್ ಬಂದಿಲ್ಲ, ಅದು ಚಾರ್ಜ್ ಆಗಿಲ್ಲ, ಸುಳ್ಳ ಕಳ್ಳ ಸಬೂಬು ಹೇಳತ್ತಾರ.
ಅದು ರಿಪೇರಿ ಐತಿ ಇನ್ನೊಂದು.
ಬರೇ.
ಇದನ್ನ ಹೇಳಿ ಅವರು ಬೆಳೆಗಳೆಲ್ಲ ಹೋಗಿದಾವ. ಅದಕ್ಕೆ ಆ ನಿಟ್ಟಿನೊಳಗೆ ನಾವೀಗ ಪ್ರತಿಭಟನೆ ಮಾಡಿದೇವಿ. ಇವತ್ತು ಕೊಡ್ತೇವತ್ತ ಹೇಳಿದವರು, ಕೊಟ್ಟ ಬಳಿಕ ನಾವು ಇಲ್ಲಿಂದ ಹೋಗೋರ್ದೇವಿ. ಲೈನ್ KEB line ಬಂದ್ ಮಾಡಿಸಿದೇವಿ.
ಈಗ ಏನೇನು
ಎಲ್ಲ ಊರಿಗೆ ನಿರಂತರ
ಎಲ್ಲ KEB ಬಂದ್ ಮಾಡಿಸಿದೇವಿ. ಈಗ ರೋಡು ಬಂದ್ ಮಾಡಿದ್ರು. ನಾವ ರೈತರಿಗೆ ನಮಗ್ ಲೈಟ್ ಕೊಟ್ಟಿಲ್ಲ ಯಾರ KEB ಅವ್ರು. ರೋಡ್ ಬಂದ್ ಮಾಡೋದು ಬೇಡ, ರೋಡ್ ಚಾಲು ಇರಲಿ. ಇದು ಮಾಡ್ಲಿಲ್ಲ ಅಂದ್ರೆ ಮನವಿ ಕೊಟ್ಟು ಮಾಡೋದಿರ್ತೈತಿ, ಹಂಗೆ ಮಾಡೋದು.
ಏನೈತಿ ನಿಮ್ದು?
ಸರ್, ನಮಗೆ
ನಮಗೆ 7 ತಾಸು ಕಂಟಿನ್ಯೂ ಲೈನ್ ಕೊಡಬೇಕು. ತ್ರೀ ಫೇಸ್ ಮತ್ತು ಸಿಂಗಲ್ ಫೇಸ್, ತೋಟಪಟ್ಟಾಗ ತ್ರೀ ಫೇಸ್ ಲೈನ್ ಕೊಡಬೇಕು. ಕೊಡ್ಲಿಲ್ಲ ಅಂದ್ರೆ ನಮ್ಮ ಪ್ರತಿಭಟನೆ ಉಗ್ರ ರೂಪದಾಗ ಹೋಗ್ತೈತಿ.
ಎರಡು ಊರಿಗೆ ಗಣಗೊರ ಅನ್ಯಾಯ ಆಗದೈತಿ. ಒಂದು ತಾಸರಿಂದ ದೀಡ್ ತಾಸ್ ಕರೆಂಟ್ ಬರೋದೈತಿ. ಎಲ್ಲಾ ರೈತರ ಬೆಳೆ ಒಣಗಿದಾವ. ಯಾರ ಮಾಧ್ಯಮ ಮಿತ್ರರು ಹೋಗಿ ನೋಡ್ಕೋಬಹುದು.
ಯಾವ ಊರ್ದಾಗ?
ಬೆಣ್ಣೆಹಳ್ಳಿ ಮತ್ತು ಕಮತನಟ್ಟಿ. ಪೂರ್ತಿ 10 ಮಿನಿಟ್ ಕರೆಂಟ್ ಟ್ರಿಪ್ ಆಗದೈತಿ. ಇದು ಯಾವ ಅಧಿಕಾರಿಗಳಿಗೆ, ಇವ್ರ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ಬಂದಿಲ್ಲ ಅಂತ ಈಗ ನೀವು ಮಾಧ್ಯಮದ ಮುಖಾಂತರ ಗಮನಕ್ಕೆ ತರಬೇಕು. ನಮಗೆ ಫೆಡರ್ ಎರಡು ಹೊಸ ಸ್ಯಾಂಕ್ಷನ್ ಮಾಡಿ ಕೊಡಬೇಕು. ನಮ್ಮ ಎರಡು ಊರ ಸಮಸ್ಯೆನ ಬಗೆಹರಿಸಿಕೊಡ್ಬೇಕು. ಇಲ್ಲ ಅಂದ್ರೆ ನಾವು ಎಲ್ಲ ಎರಡು ಊರಿನ ರೈತರ ರಸ್ತೆ ಬಂದ್ ಮಾಡ್ತೇವೆ ಮತ್ತು KEB ಅನ್ನ ಕೀಲಿ ಹಾಕ್ತೇವೆ. ಚಿಕ್ಕೋಡಿ KEB ಕೀಲಿ ಹಾಕ್ತೇವೆ. ಇನ್ನು 2 ದಿವಸದಾಗ ಸರಿ ಆಗದಕ್ಕ ಚಿಕ್ಕೋಡಿ KEBಗೆ ಮುತ್ತಿಗೆ ಹಾಕ್ತೇವೆ.
ಈಗ ಏನಾಗತ್ತದಂದ್ರೆ ಕಮತನಟ್ಟಿ ಬೆನ್ನಳಿಗೆ ಈಗ 200 ಆ್ಯಮ್ಸ್ಗಿಂತ ಕ್ರಾಸ್ ಆಗತ್ತೆ ಒಂದು ಫಿಟ್ರ್. ಬೊಂಬಲಾಡ ಫಿಟ್ರ್ ಅಂತ ಒಂದು ಫಿಟರ್ ಮಾಡ್ಯಾರ. 200 ಆ್ಯಮ್ಸ್ಗಿಂತ ಕ್ರಾಸ್ ಆಗತ್ತದ. ಇವರು ಸ್ಟೇಷನ್ಗೆ ಬಂದ್ರೆ ಏನಂತಾರ, 200 ಆ್ಯಮ್ಸ್ ಕ್ರಾಸ್ ಆಗತ್ತೈತಿ, ಕರೆಂಟ್ ಕೊಡಕ್ಕೆ ಬರಂಗಿಲ್ಲ ಅಂತ ಇವ್ರು ಅಂತಾರೆ. ಅಲ್ಲಿ AW ಕೇಳಿದ್ರೆ ಅವ್ರು ಫೋನ್ ಎತ್ತಂಗಿಲ್ಲ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಹಚ್ಚಿದ್ರೆ ಅವರು ಫೋನ್ ರಿಸೀವ್ ಮಾಡಂಗಿಲ್ಲ. ಮತ್ತು IP ಇದು ಯಾವುದು ನಮ್ದು ಓಪನ್ ಲೂಪ್ದಾಗ ಏನಾಗುತ್ತೆ, 20 ಆ್ಯಮ್ಸ್ ಕ್ರಾಸ್ ಆಗುತ್ತೆ, ಆಟೋಮೆಟಿಕ್ ಟ್ರಿಪ್ ಆಗುತ್ತೆ. ಅಲ್ಲಿ ಟ್ರಿಪ್ಪಿಂಗ್ ಕಾಯಿಲ್ ಕುಣ್ಸ್ಯಾರ ಅವರು, ಟ್ರಿಪ್ ಆಗುತ್ತೆ. ಅದಕ್ಕೆ ಈಗ ನಮ್ದು ಏನು ಸಮಸ್ಯೆ ಅಂತಂದ್ರೆ ನಮ್ಗೆ ಬೆನ್ನಳ್ಳಿ ಮತ್ತು ಕಮತನಟ್ಟಿ ಎರಡು ಚೇಂಜ್ ಮಾಡಿ ಕೊಡ್ಬೇಕು. ಮತ್ತು ಪ್ರತಿದಿನ 7 ಅವರ್ ಕರೆಂಟ್ ತ್ರಿಪೇಸ್ ಸಪ್ಲೈ ಬರ್ಬೇಕು. ಇದು ಒಂದೇ ನಮ್ದು ಹೋರಾಟ, ಇದು ಬಿಟ್ಟರೆ ಮತ್ತೇನು ಇಲ್ಲ.
ಇವತ್ತು ಏನು ಮಾಡಿದ್ರಿ ಸರ್? ಇವತ್ತು ಏನು ಮಾಡಿದ್ರಿ?
ಇವತ್ತು ಸ್ಟೇಷನ್ ಬಂದ್ ಮಾಡಿದ್ವಿ, ಕೋಟೆ ಆಕ್ಸಿಲರಿ ಬಂದ್ ಮಾಡೇವು, 33 KV main supply ಬಂದ್ ಮಾಡಿವಿ, ರೋಡ್ ಬಂದ್ ಮಾಡಿದ್ವಿ. ಮತ್ತೆ ಅವ್ರು ಇನ್ನೂವರೆಗೂ AW ಬರ್ತಾನೆ ಬರ್ತಾನೆ ಅಂತ ಹೇಳಿ 5 ತಾಸು ಕೂತ್ರು, 4-5 ತಾಸು ಕೂತ್ರು ಯಾರು ಬಂದಿಲ್ಲ. ಇವಾಗ ಬಂದಾರ. ಇವಾಗ ಬಂದ್ರು ಅವ್ರು ಏನು ನಮ್ಗೆ ಉತ್ತರ ಕೊಡ್ತಾ ಇಲ್ಲ. ಇದೆ.
ಯಾವ ಊರವ್ರು ಇದ್ರಿ ಸರ್?
ಕಮತನಟ್ಟಿ ಬೆನ್ನಳ್ಳಿ ಎರಡು ಊರವ್ರದ್ದು.
ಸರ್, ಆ್ಯಕ್ಚುಲಿ ಬೆಣ್ಣೆ 200 ಆ್ಯಂಪ್ ದಾಟ್ತಾ ಇದೆ ಇಲ್ಲಿವರೆಗೆ. ಸೊ ಅದನ್ನು ಲೋಡ್ ಹಾಕಕ್ಕೆ ನಮ್ಮಲ್ಲಿ ಬ್ರೇಕರ್ ಇರಲಿಲ್ಲ. ಸೊ ಈಗ 110 ಸ್ಟೇಷನ್ ಸ್ಟಾರ್ಟ್ ಆಯಿತು ಮೊನ್ನೆ. ಸೊ ಅಲ್ಲಿ ಪ್ರಾಬ್ಲಮ್ ಅಂದ್ರೆ ಶಿಫ್ಟ್ ಡ್ಯೂಟಿನಾಗ ಇರಲಿಲ್ಲ ಅವರು. ಟೆಂಡರ್ ಕರೆದು ಫಾರ್ಮ್ ಮಾಡ್ತಂತಂದ್ರು. ಸೊ ಇವತ್ತು ಏನೋ ಬ್ಯಾಟ್ರಿ ಪ್ರಾಬ್ಲಮ್ ಕೊಡ್ತಾ ಇದೆ. ಸೊ ಈಗ ಬೆಂಗಳೂರಿಂದ ಬಂದು ರಿಪೇರಿ ಮಾಡ್ತಾ ಇದ್ದಾರೆ ಬ್ಯಾಟ್ರಿ. ಆ ಬ್ಯಾಟ್ರಿ ಸ್ಟಾರ್ಟ್ ಆದ ಕೂಡಲೇ ನಾವು ಲೋಡ್ ಹಾಕೋತೀವಿ ಅದನ್ನು.
ಈಗ ಗೌರ್ಮೆಂಟ್ದಿಂದ ನಿಮ್ಗೆ ಏನು ರೂಲ್ಸ್, ಎಷ್ಟು ಎಷ್ಟು ತಾಸು ಕೊಡ್ಬೇಕಂತ ಐತ್ರಿ? ಹಾಂ, ಈಗ ನಿನ್ನೆ ಎಷ್ಟು ಕೊಟ್ರಿ ಸರ್? ಎಷ್ಟು ಎಷ್ಟು ತಾಸು ಕೊಟ್ರಿ ನೀನು?
ನಿನ್ನೆ 1 ತಾಸು.
ಅಷ್ಟು. ಹಾಂ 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 ಈಗ ಏನು ಏನು ಹೇಳ್ಬಯಸ್ತೀರಿ ಸರ್? ಈಗ ಈ ಥರ ರೈತರಿಗೆ ಸಮಸ್ಯೆ ಆಗ್ತದೆ.
ಲೋಡ್ ಹಾಕೊಂಡು ನಾವು ಕೊಡ್ತಾ ಇದ್ದೀವಿ.
ಹಾಂ ಹಾಂ ಕೊಡ್ತೀರಿ. ಯಾವಾಗ? ಇವತ್ತಿನ ಕೊಡ್ತೀರೋ ಯಾವಾಗ?
ಅದೇ ಈಗ ಲೋಡ್ ಶಿಫ್ಟ್ ಮಾಡ್ಕೋತೀವಿ ಈ ಕಡೆಯಿಂದ 110 ಮೇಲೆ.
ಅದೇ ಇವತ್ತು ಅಥವಾ ಯಾವಾಗ, ಎಷ್ಟು, ಏನು ಗಡುವು ಕೊಡ್ತೀರಾ?
ಆಲ್ರೆಡಿ ಕಳ್ಸಿದ್ದೀನಿ ಆಲ್ರೆಡಿ ಈಗ.
ಹಾಂ ಹಾಂ
ಕಳ್ಸಿದ್ದೀನಿ. ಆ ಲೋಡ್ ಕಡಿಮೆ ಆದ ಕೂಡಲೇ ನಾವು ಕೊಡ್ತೀವಿ.
ಸರ್, ತಮ್ಮ ಹೆಸರು ಸರ್?
ನಾಗರಾಜ್ ಅಂತ.
ಇತ್ತು. ಒಬ್ಬಾಕಿ ಗಂಡ ಮನೆಯಿಂದ ತವ್ರ ಮನೆಗೆ ಹೊಂಟೇಳ. ನಾವು ದಾಟಬೇಕಾಗಿತ್ತು. ನಾಲ್ಕು ಮಕ್ಕಳು ಇದ್ದು ಆಕಿ. ಏನಾಗೈತಿ ರೈತಂದ್ರ, ಆ ನಾಲ್ಕು ಮಕ್ಕಳ ನಾವು ಈಚೆ ಕಡೆ ಬರೋದಕ್ಕ ಒಂದು ಹುಡುಗಿ ಸಂಡಾಸ್ ಅಂತಿತ್ತು. ಆ ಟೈಮ್ದಾಗ ಅದನ್ನು ಸಂಡಾಸ್ ಕುಣ್ಸ್ಕೊಂಡು ಬರೋಕ್ಕಿಂತ ನಾವು ಆ ಕಡೆ ಹೋಗೋದು. ಹಂಗಾಗಿ ಆಕಿ ಶಂತಕ ನಾವು ಹೊಳಿ ದಾಟ್ಲಿಲ್ಲ. ಹಂಗ ರೈತರ ಜಲಮ ಆಗೈತಿ. ಲೈಟ್ದವ್ರ ನೆಟ್ಗೆ ಲೈಟ್ ಕೊಡಂಗಿಲ್ಲ.
ಬೇಜವಾಬ್ದಾರಿ ಅಧಿಕಾರಿಗೆ
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕರೆಂಟ್ ಬೇಕು.
ನಮ್ಗೆ ಲೈಟ್ ಕೆಬಿ ಹೆಸರ್ಲೆ.
ಕರೆಂಟ್ ಕೊಡದ ಸರ್ಕಾರಕ್ಕೆ.